ಮುತ್ಯನು ಒಂದ್ ಅಂದಾನ, ಏನೋ ಬಂದಾಕಿಗೆ ಮುಂದಿನ ನೆಲ ಕಂಡಿಲ್ಲ ಅಂತ. ಹಂಗ ನೀನು ನಡಿಬೇಡ, ನೀನು ಒಂದ್ ಸ್ವಲ್ಪ ಜರ ನೋಡಿ ನಡೆಯೋದ್ ಕಲಿ.
ಹಾ, ಯಾಕ ನನಗ ಹಾದು ಮತ್ ನನಗ ಹೆಂಗ ಬೇಕಂಗ ಮಾತಾಡಕತ್ತಿ? ಏ ಹುಡುಗ, ಯಾಕ ಮತ್ತೊಬ್ರ ಹೆಣ್ಮಕ್ಳಂದ್ರ ಕಿಮ್ಮತ್ತಿಲ್ಲ ನಿನಗ? ಇಲ್ಲಿ ತಿಳ್ಕೊ, ಎಂದರ ಹುಡುಗಿಯರ ಕಂಡಿ ಇಲ್ಲ, ನೋಡಿರ ಇಲ್ಲ ನೀನ. ನೋಡ್ದಂಗ ಕಾಣಿಸಂಗಿಲ್ಲ ನೀವು, ಅದಕ್ಕೆ ಇಟ್ಟು ಹುರುಪಿಗದ್ದಾನ.
ಇನ್ನ 100 ಪೆಲ್ಲೆಪಿ ಎಲ್ಲ ಕಂಡೀನಿ ಸಮ.
ಹೆಂಗದ್ರಪ್ಪ ಕರಜಗಿ ಮಾಮಗಳ? ಏನು ಅವಾಜ ಬರವಲ್ತಲ್ಲ ನಿಮ್ದೇನು? ಏನು ಸಿಟ್ಟಿ ಏನ್ ಮಕ್ಕೊಂಡ್ಬಿಟ್ರೆ? ಏನ್ ನಾಟಕ ಲೇಟ್ ಸ್ಟಾರ್ಟ್ ಆಗಿದಂದ? ಏನ್ ಅವಾಜ ಬರವಲ್ತ ಮಾಮಗಳ? ಏ ಮಕ್ಕೊಂಡ್ಬಿಟ್ರೇನ? ಏ ಸುಚ್ಚ ಆಪ್ ಆಗ್ಯಾರ ಇವರು, ಸುಚ್ಚ ಆಪ್ ಆಗ್ಯಾರ, ಮಕ್ಕೊಂಡ್ಬಿಟ್ಟಾರ ಇವರು, ಮಕ್ಕೊಂಡ್ಬಿಟ್ಟಾರ, ಮೂಡಪ್ ಮಾಡ್ಯಾರ ನಂಗ ಮೂಡಪ್ ಮಾಡ್ಯಾರ. ಹೋಗಿ ಮಾಮ.
ಹೋಗಿಲ್ಲ.
ಹೋಗಿ ಅಂದ್ರ.
ಹೋಗ್ಯಾಕ ಬಂದಿನ್ನ.
ಹೋಗಿ ಮಾಮ, ಹೋಗಿ ಹೋಗಿ.
ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯನ, ಹೇಳಲೇನು ಯಾರನ ಕುಡಸಾಯತನ, ನಂಬಲೇನು ಯಾರನ ಕುಡಸಾಯತನ, ಅವಳು ಇಲ್ಲ ನೀನು ಇಲ್ಲ ಒಂಟಿಯಾಗಿ ಬೆಳೆದೇನ, ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳೆಯನ, ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯನ.
ಹುಟ್ಟಿದ ಊರಿಗ ಹೋದರ ನಿನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗ ನೆಟ್ಟಗ ಮಾಡತೀನಿ ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿದ್ದೀನಿ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನಿ ನಾ ದೂರ, ಕನಸಿನ್ಯಾಗ ನೆನಪ ಬಂದಂಗಾಕೈತಿ ಮಾವ, ನೆನಪ ಆಕೈತಿ ಮಾವ. ಮಾಮ ಏನಿದ್ರ ಟ್ರೆಂಡಿಂಗ್ ಪೂಚುದ.
ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡವಲ್ಯೋ ನಿಮ್ಮೌನ, ಹದಗೆಟ್ಟು ಹೋಗೈತಿ ಜೀವನ, ಫೋನ ಮಾಡವಲ್ಯೋ ನಿಮ್ಮೌನ, ಯಾಕಾರ ಹತ್ತಿ ನನ್ನ ಬೆನ್ನ, ಹೋದಿರ ಹಿಡಿತಿದಿ ನೋವಿನ, ಹಗಲತ್ತ ಕೊಟ್ಟಿ ನನ್ನ ಮಣ್ಣ, ಹಗಲತ್ತ ಕೊಟ್ಟಿ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲೇನ.
ಲವ್ವ ಲಪಡಾತೋ ಮನ್ನಿಯೂಂದ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ. ಲವ್ವಾತೋ ಲಪಡಾತೋ ಮನ್ನಿಯೂಂದ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ. ನಾ ಅಲ್ಲಿ ನೀ ಇಲ್ಲಿ ಮರುಗುದಾತೋ ಮನದಲ್ಲಿ, ನಾ ತಿರುಗಿದ ಜಾಗ ಆತೋ ಈಗ ಖಾಲಿ.
ನನ್ನೇನ ಮಾಡತಿ ಬಿಡನಿ, ಗಂಡಗ ಸುಖವನ್ನು ಕೊಡನಿ. ಒಪ್ಪಿದ ನಿನ್ನ ಗಂಡ ದಿವಸ ಕುಡಿತಾನ ಹೆಂಡ. ಹೆಂಗ ಮರತರ ನನ್ನ ಮರತರ ಸುಖ ಸಾಗರ.
ನೀನ ಸಿಗ್ತಿ ಅಂತ ಇನ್ನು ಮದ್ವೆಯಾಗಿಲ್ಲ, 108 ಹುಡುಗರ್ ಫೋಟೋ ಬಿಟ್ಟು ನೋಡಕ್ ಹೋಗಿಲ್ಲ. ನಿನ್ನ ಬಿಟ್ಟ ಯಾವನಿಗೂ ಎದೆಗ ಜಾಗಿಲ್ಲ, ಕಣ್ಣ ಮುಚ್ಚಿ ಮದ್ವೆಯಾಗೋ ನನಗೆ ಯಾರು ಹೋಗಿಲ್ಲ. ಸಾಯುತ್ತನ್ನ ಸಾಕ್ತೀನಿ ಬಾರೋ ಮಾವಯ್ಯ, ನೀ ಸಾಯುತ್ತನ್ನ ಸಾಕ್ತೀನಿ ಬಾರೋ ಮಾವಯ್ಯ, ನೀ ಕುಂತು ದಿನ ಒಟ್ಟು ದುಡಿದು ಇಟ್ಟಿನಿ ಮಾವಯ್ಯ. ಪ್ಯಾಂಟ್ ಒಳಗ ಭಾರಿ ಕಾಣ್ತಿ ಮಾವಯ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಪ್ಯಾಂಟ್ ಒಳಗ ಭಾರಿ ಕಾಣ್ತಿ ಮಾವಯ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಏ ಹುಡುಗಿ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸ ಅತ್ತಿಯ ಮಗಳೇನ? ಅಲ್ಲ, ನೀ ಏನ ಮಾವನ ಮಗಳೇನ?
ಯಾರ್ದ ಮಗಲು ಹೇಳ.
ಹೌದಾ?
ನಾಟಕ ಇವತ್ರ ಮಂದಿ ನಿಮ್ಮ ಊರಿಗೆ.
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸ ಅತ್ತಿಯ ಮಗಳೇನ, ನೀ ಏನ ಮಾವನ ಮಗಳೇನ? ನನ್ನೇನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ? ನನ್ನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ?
ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಯಾರು ಇಲ್ಲ ನಂಗೆ ಯಾರು ಇಲ್ಲ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಕಾಲೇಜ್ ಹೋಗ್ತೀನಿ ನಾನು ಕಾಲೇಜ್ ಹೋಗ್ತೀನಿ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಹರಿತು ಯವ್ವ ಹರಿತು.
ನನ್ನ ನೋಟ್ಬುಕ್ ಹರಿತ ಯವ್ವ ಹರಿತ. ಏ ನಿನ್ನ ಸತ್ಯನ ಸಾಲಿಲಿ ಪಿಡಗ ಬರ್ಲಿ, ನಿನಗ ಮಣ್ಣಾಗಿಟ್ಟು ಮನಿಯಾಗ ಹುಡುಗ್ಲಿ.
ಯಪ್ಪ, ನಂದು ಮುರಿತು. ಇದ್ದದ್ದ ಒಂದು ಜ್ವಾಕಿ ಮಾಡಿಟ್ಟಿದ್ದಲ್ಲೋ ಯಪ್ಪ. ಮುರ್ಯಾದ ಮುರ್ಯಾಲಕ್ಕ ಅವನು ಚುಚ್ಚಬಾರ ಜಾಗನಾಗ ಚುಚ್ಚಿ ನನಗ ಘಾತ ಮಾಡ್ತಲ್ಲೋ. ಇಲ್ರಿ, ಮುರಿದದಂದ್ರಿ ಏನ್ ತಿಳಿದಿರಿ? ಆಕಿ ಹಾದು ಹೊಡೆತಕ್ಕ ಅವನು ಪೆನ್ನಕ್ಕೆ ಹಿಂಗಾಗಿ ಬಿಟ್ಟದ್ರಿ. ಅಲ್ಲಲೇ ನಿಮ್ಮ ಅವನ ಕಣ್ಣೇನು ಚಳಿಗೆ ಬಂದಂಗ ನೆತ್ತಿ ಮೇಲೆ ಬಂದಾವ ಏನಂತೀನಿ.
ಇಲ್ಲ.
ಕಣ್ಣದು ಸ್ವಲ್ಪ ತೆರ್ಕೊಂಡು ಅಡ್ಡಾಡೋದು ಕಲಿ. ಅಲ್ಲ, ಕಣ್ಣಾಗೇನು ಸೆಗಣಿ ಗಿಗಣಿ ಹಾಕ್ಯದೇನು? ಸ್ವಲ್ಪ ತೆರ್ಕೊಂಡು ಅಡ್ಡಾಡೋದು ಕಲಿ ನೀನ.
ಹಾ, ಏನದ ತರ್ಕೊಂಡ್ ಅಡ್ಡಾಡೋದು?
ಮತ್ತೇನ್ ತೆರ್ಕೊಂಡು ಅಡ್ಡಾಡ್ಬೇಕಂತ ಹುಡುಗಿ? ನಿನ್ನ ಇದ್ದು ಎರಡು ಗುಂಡು ಗುಂಡನ ಕಣ್ಣು ತೆರ್ಕೊಂಡು ಅಡ್ಡಾಡು ಅಂದೆ.
ಅಲ್ಲ, ಮತ್ತ ನೀ ತರ್ಕೊಂಡ್ ಅಡ್ಡಾಡ್ಬೇಕ? ಮೀಸಿ ಬಂದವ ದೇಶ ನೋಡ್ಲಿಲ್ಲ ಅಂದಂಗ ತಿರುಗಬೇಡ ಹುಡುಗ, ಇಲ್ಲಿ ನಡೆಯಂಗಿಲ್ಲ ಏನು ನಿಮ್ದಿಲ್ಲಿ.
ಹೌದೌದೌದೌದು, ನೀನು ಅಂದೆಲ್ಲ ಮೀಸಿ ಬಂದವನಿಗೆ ದೇಶ ಕಂಡಿಲ್ಲ, ಅದು ಬರಬರಿ ಅದ. ಆದ್ರ ನಮ್ಮ ಮುತ್ಯಾನು ಒಂದು ಅಂದಾನ, ಏನೋ ಬಂದಾಕಿಗೆ ಮುಂದಿನ ನೆಲ ಕಂಡಿಲ್ಲ ಅಂತ. ಹಂಗ ನೀನು ನಡಿಬೇಡ, ನೀನು ಒಂದ್ ಸ್ವಲ್ಪ ಜರ ನೋಡಿ ನಡೆಯೋದು ಕಲಿ.
ಹಾ, ಯಾಕ ನನಗ ಹಾದು ಮತ್ ನನಗ ಹೆಂಗ ಬೇಕಂಗ ಮಾತಾಡಕತ್ತಿ? ಏ ಹುಡುಗ, ಯಾಕ ಮತ್ತೊಬ್ರ ಹೆಣ್ಮಕ್ಳಂದ್ರ ಕಿಮ್ಮತ್ತಿಲ್ಲ ನಿನಗ? ಇಲ್ಲಿ ತಿಳ್ಕೊ, ಎಂದರ ಹುಡುಗಿಯರ ಕಂಡಿ ಇಲ್ಲ, ನೋಡಿರ ಇಲ್ಲ ಅಂತಿ ನೀನ. ನೋಡ್ದಂಗ ಕಾಣಿಸಂಗಿಲ್ಲ ನೀವು, ಅದಕ್ಕೆ ಇಟ್ಟು ಹುರುಪಿಗದ್ದಾನ.
ಇನ್ನ 100 ಪೆಲ್ಲೆಪಿ ಎಲ್ಲ ಕಂಡೀನಿ. ಸಮಾಧಾನ, ಜಾಸ್ತಿ ಅಳಗಾಡಿಸ್ಬೇಡ. ಹುಚ್ಚಿ ಬಿತ್ತ ನಾಯಿ ಚೌಕಿ ಹಚ್ಕೋತಿರ್ಗ.
ಆಯ್ ಮಾಮ, ಹುಚ್ಚ ಬಿಡಪಲ್ಲಿ ಏನಿದ್ರು ಜವಾರಿ ಪೀಸ್ ಐತಿದ.
ನಾನು ಗೊತ್ತೈತಿ ನೀವು ಹೊಲಿಗೆ ಹಾಕೊಂಡ್ ಬಂದಿ ಅಂತಂದು. ಅವೇನ್ ಹುಚ್ಚಿ ಬೀಳ್ತಾವ ಹೇಳ. ಅಲ್ಲ ಹುಡುಗಿ, ನಾ ಹುಡುಗಿಯರ್ ಕಂಡೀನಿ, ಆದ್ರೆ ನಿನ್ನಂಥ ಹುಡುಗಿ ನನಗೆ ಇಲ್ಲಿವರೆಗೆ ಯಾವ ಹುಡುಗಿನೂ ಟಚ್ ಮಾಡಿಲ್ಲ.
ಹೌದೇನು?
ನೀ ಯಾವಾಗ ನನಗೆ ಟಚ್ ಮಾಡ್ದಿ, ನನಗೊಂದು ನಮೂನಿ ಮೈಯಾಗ ಹುರುಕ್ ಹತ್ತದಂಗ ಆಗೈತೆ ಹುಡುಗಿ.
ಮಾಮ, ಹುರುಕ್ ಹತ್ತಿದ್ರ ದವಾಖಾನಿಗೆ ಹೋಗ, ಸರಿ ಆಗ್ತದಲ್ಲ.
ಥೋ ಹುಚ್ಚಿ, ಇದು ದವಾಖಾನಿಗೆ ತೋರ್ಸಿದ್ರ ಕಮ್ಮಾಗ ಹುರುಕಲ್ಲ. ನೀನ ಮಂಡ ಧೈರ್ಯ ಮಾಡ್ಬೇಕು ಇದಕ್ಕ. ನೀ ಒಂದ್ ಜರ ನಂದು ಹಿಡ್ಕೊಂಡೆ ಅಂದ್ರೆ ಎಲ್ಲ ಕಮ್ಮಾಗ್ಬಿಡ್ತದ ನೋಡು.
ಏ ಯಾಕ ಹುಡುಗ, ಮೈಯಾಗ ಹ್ಯಾಂಗೈತಿ? ರೊಕ್ಕ ಜಲಮಲ ದಿಮಾಕ ನಿಂದೈತಿ. ನಂದೋದುದು ನೀ ಊರ, ಹೆಚ್ಚಿಗೆ ಮಾತು ಬೇಡ. ಮೊದಲ ತಲೆ ಕೆಟ್ಟೈತಿ, ಹಂಗನ ಬೇಡ. ಇಟ್ಟೀಟ ಮುತ್ತ ಹಿಡಿಸಲ ಮಗ ಪೂರ್ತಿ ಹಿಡಿಸಕ್ಕಾಗಲ್ಲೇನೋ ನಿನಗ? ಒಮ್ಮೆ ರಣಕ್ ಬಿಡಪ್ಪ, ಎಂದ್ಯಾರ ಕಟ್ಟಿ ಬಿಡಪ್ಪ, ಇಲ್ಲ ತ್ರಾಸ ಜೀವಕ ತ್ರಾಸ ಆಗ್ತೈತಿ, ತ್ರಾಸ ಆಗ್ತೈತಿ, ಜೀವಕ ತ್ರಾಸ ಆಗ್ತೈತಿ.
ಯಾಕೈತಿ ತ್ರಾಸು ಯಾಕೈತಿ?
ಏ, ಏನದ ನಿಂದ ಹಿಡ್ಕೊಳ್ಳುದು?
ಏನಿಲ್ಲ ಹುಡುಗಿ, ಮತ್ತೇನ್ ಹಿಡ್ಕೋಬೇಕಂತಿ? ಇದು ಒಂದ್ ಸ್ವಲ್ಪ ಕೈಯಾಗ ಸಾಮಾನ್ ವಜ್ಜಿಗೆ ನೋಡು, ಒತ್ತಟ್ಟು ಹರಿದದ ನೋಡು, ಅದಕ್ಕೆ ಸ್ವಲ್ಪ ಇದು ಹಿಡ್ಕೋ, ಅದಕ್ಕೆ ನನ್ನ ಭಾರ ಕಮ್ಮಿ ಮಾಡ್ದೆ ಅಂದ್ರೆ ಎಲ್ಲ ಒಳ್ಳೇದಾಕತ್ತ ಅಂತ ಅಂದಿದ್ದ ಶಿವಲೀಲಾ. ನಿನಗೆ ನೋಡ ನನಗೊಂದು ನಮೂನೆ ಆಗಕತ್ತೈತ.
ಹೆಂಗಾಗಕತ್ತೈತಿ?
ನೀ ಏನ್ ಆಗಡ್ದು ಬಂದಡ್ದು ಹಿಂಗೊಮ್ ಹಿಂಗಮ್ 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 ನಡ್ಸಿಯಲ್ಲ, ನನಗೂ ಇಟ್ಟು ಹಿಡಿದ ತಳಗ ಹಿಂಗಮ್ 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 ಆಗಕತ್ತೈತೆ ಶಿವಲೀಲಾ.
ಅಲ್ಲ, ನನಗ ನಿನಗ ನೋಡ್ರಿ ಹೆಂಗ ಆಗಕತ್ತೈತಿ ಅಂದಿಲ್ಲ?
ಹಾ ಹಾ,
ಈಗ ನಿನಗ ನೋಡಿದ್ರ ನನಗ ಹೆಂಗ ಆಗಕತ್ತೈತಿ ಗೊತ್ತೇನ?
ಹೆಂಗಾಗಕತ್ತೈತಿ ಹೇಳಲ್ಲ.
ನಿನಗ ಹಿಡ್ಕೊಂಡು ಝಾಡ್ಸಿ ಒದಿವಂಗ ಆಗಾಕತ್ತೈತಿ.
ಹಾ, ಶಬಾಷ್, ಒದಿ ಬೇಡ, ಇನ್ನೊಂದ್ ಥೋಡೆ ದಿನ ಹಿಂಡಮಂತ ನೋಡಿ ಶಿವಲೀಲಾ. ಒದಿಯೋದೈತಿ ನಿನಗ, ನೀನ್ ನನಗೆ ಒದಿ ಒಪ್ತೀನಿ, ಬರೋಬ್ಬರಿ ಮಾತೈತಿ. ಸಪೋಸ್ ನಡೆಯೋದೆ ಒಬ್ರಿಗೊಬ್ರು ಕಾಲು ಹತ್ತೋದು, ಗಂಡ ಹೆಂಡತಿ ಆದ್ಬೇಕು ಮುಂದ ನೋಡ್.
ಹಾ, ಗಂಡ ಹೆಂಡತಿ ನೋನು ಬರುದ್ರ ಈಗ ಫಸ್ಟ್ ಸೀನ್ ಬಂದಿ ನೋ ನಿಮ್ಮ ಮಾರಯ್ಯ. ಗಂಡ ಹೆಂಡತಿ ಅನ್ನಕ್ ಹೋಗ್ಬೇಡಿ, ನಾ ಲವ್ವರನ್ನು ಒಪ್ಪಗೋತೀನಿ.
ಈ ಎಲ್ಲ ನೀ ಇನ್ನ 3G 2G 5G ಬಂದ, ಈಗ ಜಪಾನ್ದಾಗ 7G ನಡ್ದೈತಿ ಎಲ್ಲ.
ಆಯಾಯ ಮಾಮ, ನೀ ಇದ್ರಬೇಕು 2G, ನಾ ಇಲ್ಲ 5G ಇದ್ದೀನಿ, ಸುಮಿರ್.
ಇನ್ನ ಜನ್ರೇಷನ್ದಾಗ ಹಿಂದೆ ಉಳ್ದಿದಿ, 7G ನಡ್ದ.
ಅಯ್ಯ, ನಿನಗೇನು ಗೊತ್ತೈತಿ? ದುದನಿ ಹುಡುಗಿ ಹಗುರ ತಿಳ್ಕೊಬೇಡ.
ಹಲೋ, ನೀ ಇನ್ನ ಫಿಸಿಕಲ್ ಸಿಮ್ನಾಗಿದ್ದಿ, ಈ ಸಿಮ್ನಾಗ ಅಪ್ಡೇಟ್ ಆಗಿಲ್ಲ, ತಲೆಗದು ಇಟ್ಕೋ.
ಅದನ್ನ ತಿಳ್ಕೊ ಮಾಮ.
ಹಾ, ಈ ಸಿಮ್
ನನಗೈತಿ ನಿನಗೈತಿ ನನಗೈತಿ ನಿನಗೈತಿ, ಅದು ಬೆಳಕು ಹರಿತ ನೋಡ ಬಿಡು ನಾ.
ನಾನು ಮಿಕ್ಕಿದ ಮಗನೇ ಇದ್ದೀನಿ, ಹಿಂದೆ ಜಡೆಯವ್ರ ಅದಾರ ನನಗ, ಅದಕ್ಕೆ ತಾಳಕತ್ತೀನಿ, ತಲೆಗ ಅದು ಇಟ್ಕೋ.
ಹಾ, ಆತ.
ನಾನು ಎಟ್ಟೆಯಲ್ಲಿ ಗದ್ದಲ್ ನೀರು ಕುಡ್ದು ಬಂದವನೇ ಇದ್ದೀನಿ. ನೀ ದಿನ ವರ್ಷನಾಗ ಸಿಕ್ಕಂಗೆ ಕುಡಿತಿ, ನಾ ಒಂದು ವರ್ಷನಾಗ ಒಮ್ಮೆ ಕುಡಿಯಲ್ಲಕ ಗಂಟಲ್ ಮಠ ಕುಡ್ದಿರ್ತೀನಿ ನಾ, ತಲೆಯಾಗಿಟ್ಕೋ.
ಅಯ್ಯ, ನಾ ಏನ್ ಕುಡಿತೀನಿ ಅಂದ್ರೆ ಮಾಮ, ನಾ ಇಲ್ಲಪ್ಪ, ನಾ ಸ್ಟಿಂಗ್ ಇಲ್ಲಿ ಕೇಳ, ನಾ ಬರೀ ಸ್ಟಿಂಗ್ನ ಮುಟ್ಟಂಗಿಲ್ಲ.
ಹ್ಮ್ ಹ್ಮ್ ಸ್ಟಿಂಗ ನಿಮಗೆ ಸ್ಟಿಂಗ್ ಹೆಂಗೆ ಒಪ್ತಾವ ಹೇಳು?
ಅದನ್ನ ಹೋದೇನ ನೀನು?
ನಿಮ್ಗೆ ಏನಿದ್ರು ವೈಟ್ ಮಿರ್ಚಿನ ಒಪ್ತಾವ, ಇವೆಲ್ಲ ನಿಮ್ಗೆ ನಡೆಯಂಗಿಲ್ಲ.
ಹಾ, ಆತ ಆತ, ಜಾಸ್ತಿ ಬೇಡ, ಅವ್ರು ಹೊರಗೆ ಬಂದ್ಬಿಡ್ತಾರಿಲ್ಲ. ಹಂಗಾರ ಮಾಮ ಇದ ಹುರುಪ್ನ್ಯಾಗ ಜಾಡ್ಸ
ಒಂದು ಜಾಡ್ಸ ಜಾಡ್ಸ.
ಜಾಡ್ಸ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಮಾಮ, ಬೆಳಕ್ ಹಾರತನ ಇರ್ತೀನಿ, ಆರ ಆರತನ ಎಟ್ಟು ಬೇಕಟ್ಟು ಮಾತಾಡ.
ಬೆಳತನ ಇತ್ತಂದ್ರೆ ನಿನ್ನ ಕಡ್ತನ ಬಿಡಲ್ಲ.
ಆ ಬಿಡ್ಬೇಡ ಮಾಮ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ನಿಜ ಹೇಳತೀನ ಗೆಳತಿ, ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ.
ನನ್ನ ಹೃದಯ
ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳತಿ?
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹ್ಯಾಂಗ ಇರಲಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹ್ಯಾಂಗ ಇರಲಿ, ಈ ಜೀವನ ಹೆಂಗ ಕಳಿತಿ?
ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳತಿ? ಲಲ ಲ ಲ ಲ ಲ ಲ ಲ ಲ ಲ ಲ ಲ.
ನಿಮ್ಮಪ್ಪ.
ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ.
ಮಗಳ ಸಾಲಿ ಬಿಟ್ಟು ಕೂಡ್ಲೆ ಮನೆಗೆ ಬರ ಬಿಟ್ಟು ಹರಕೆ ಹೊಡಕತ್ತೀರಿ.
ತಂಗಿ.
ಐತಲ್ಲ ಮನೆಗೆ ಹೋಗೋದು ಬಿಡ್ಲನು ಬಾಯಿ ಮ್ಯಾಗ ನಡಿ.
ಅಲ್ಲ ಯಪ್ಪ, ನಾನು ದೌಡ್ ಬರ್ಬೇಕಂತ ಮಾಡಿದ್ನ. ಇವ ಅದನ್ನಲ್ಲಿ ಇವ ಇಲ್ಲಿ ನೋಡಿ, ಇವನು ಅವ ನನ್ನ ತರ್ಬಿಸಿ ಮಾತಾಡ್ಸಿದ, ಅದಕ್ಕೆ ಬರುತ್ತಡ.
ನಾವ ಯಾಕೋ ಮಗನ ಸುಮ್ ಹೋಗ ಪೋರಿಗೆ ದಾರ್ಯಾ ತರ್ಬಿಸಿ ಆಕಿ ಕೂಡ ಮಾತಾಡೋದು ಅಂತದೇನು ಕೆಲಸ ಐತಪ್ಪ ನಿಂದಿಲ್ಲಿ?
ನಿಮ್ಮ ಮಗಳನ್ನ ತರ್ಬಿಸಿ ನಾ ಯಾಕೆ ಮಾತಾಡ್ಸಲ್ರಿ? ಅಕ್ಕಿನ ತರ್ಬಿಸಿ ಮಾತಾಡ್ಸ್ಯಾಳ್ರಿ ಮಾವ.
ಹಾ, ಕೇಳಿದ್ರೇನು?
ಮಾವ ಮಾವ ಯಾರಲೇ ನಿನ್ನ ಮಾವ?
ಹಾಂ ರೀ, ನಾ ಈ ನಿಮ್ಮ ಫಿಗರ್ನ ಮದ್ವಿ ಮಾಡ್ಕೋಬೇಕಂದಿನ್ರಿ ಮಾವ.
ನನ್ನ ಮಗಳನ್ನ ಮದುವೆ ಆಗ್ತಿ?
ಹಾಂ ಹಾಂ,
ಮೊದಲು ನಿನ್ನ ಮುಗುನ ಸುಮ್ಮಳರು ವರ್ಷಗೋ ಮದುವೆ ಆಗ್ತಾರಂತ.
ಏನೋ ಬಂದಿಲ್ರಿ.
ನನ್ನ ಮಗಳನ್ನ ದೊಡ್ಡ ಶ್ರೀಮಂತರ ಮಂತ ನೋಡಿ ಕುಡ್ಬೇಕಂತ ಮಾಡೀನಿ. ನಿಂತ ನನಗೆ ಯಾರು ಕೊಡ್ತಾರೋ ಅವನ ನಡಿ
ಯಪ್ಪ, ಏ ಯಪ್ಪ, ಪಪ್ಪ ಪಪ್ಪ ಡ್ಯಾಡಿ.
ಅಜ್ಜ ಅಜ್ಜ ಬಂದ.
ಹೊಡಿಬೇಕಲ್ಲ ಮಗನಿಗೆ ತಾಲೂಕು.
ಸುಮ್ಮಿರ, ಯಾಕೆ ಅಜ್ಜ ಹಾಕಾಕತ್ತೆ ನಿಮ್ಮ ಅವನ?
ಹಾ
ನಮ್ಮಪ್ಪ ಈಗ ಅಂಕಲ್ ಆಗ್ಯಾನ, ಅಜ್ಜ ಪಿಜ್ಜ ಅನ್ನಕ್ ಹೋಗ್ಬೇಡ ನೀನ. ನಿನ್ನ ಮೊಮ್ಮಗ ಕಣ್ಣು ಬೆಳ್ಯಾಕ ಅಜ್ಜ. ಸುಮ್ಮನೆ ಏನೇನು ಹಾಕ್ತಾರೋ ಮಾಸ್ತರ್, ಸುಮ್ಮಿರು. ಎಟ್ಟ ಹಚ್ಕಡಿ ಬೀಳಾಕತ್ತೀನಿ ಮಾಸ್ತರ್ ಅಂತೀನಿ. ಅಲ್ಲ ಯಪ್ಪ, ಅವ ಅದನ್ನಲ್ಲವ, ಅವ ನನ್ ನೋಡಿ ಹುಬ್ಬ ಹರಿಸಿದ ಯಪ್ಪ.
ಕಾಲನ ತಗೊಂಡು ಹೊಡಿಬೇಕಲ್ಲ ಮಾರಿ ಕೆತ್ತ ಮಗನಿಗೆ.
ಅಯ್ಯ ಏ ಯಪ್ಪ, ನಾನು ಬಿಡ್ಲಿಲ್ಲ. ಅವ ಹುಬ್ಬ ಹರಿಸಿದ್ರಿ, ನಾವು ನೋಡಿ ಎದಿ ಹಾರಿಸ್ಬಿಟ್ಟ.
ಖಬರಿಗಡ ಮಗಳು ಹುಟ್ಟಿದವ ನಿನ್ನ ಅವನ ಮಾರಿ ಕೆತ್ತ ಮಾರಿ ಕೆತ್ತ ಚಪ್ಪಲಿ ಹೊಡಿದ ಮಗನಿಗೆ ಬರೋಬ್ಬರಿ ಆತಿತ್ತು. ಎಷ್ಟು ಚಂದ ಹೇಳಕತ್ತಿದಿ. ಒಬ್ಬಾಕೆ ಮಗಳಂತ ಸಲಿಗೆ ನಿಂದ, ಒಬ್ಬಾಕೆ ಮಗಳಂತ ಸಲಿಗೆ ಕೊಟ್ಟು ಸಾಲಿ ಕಲಿಸಿದ್ರ ನಿನ್ನ ಅವನ ಸಂಧಿ ಸಂಧಿ ಸಿರಿಗಾಡ ಹಂದಿ ಮರಿಗಿದೆ.
ಗೊತ್ತಾಗ್ಲಿಲ್ಲಪ್ಪ, ಇನ್ನು ಸಣ್ಣ ಹಾಕಿದೀನಿ ಎಲ್ಲ ಹೇಳು.
ನಡಿ
ಆತ ಹೋಗುನಾ ಯಪ್ಪ? ಹೋಗು ಬರೋ ಮುಂದೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ಕೊಟ್ಟು ಹೋಗ್ತೀನಿ. ಖಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಬಾರ್ದು, ಲವ್ ಮಾಡಿದ್ರು ಮಕ್ಕಳಾಗಬಾರ್ದು, ಹಂಗ ಲವ್ ಮಾಡ್ಬೇಕಪ್ಪ. ಇನ್ನೊಂದು ಮಾಮಗಳ Anbik_Dudani ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ.
ನಿಂತು ಹೊಯ್ಕೊಳ್ಳೇನು ನಡಿ.
ಅಯ್ಯ, ನಿಂದು ಹೇಳಿ ಇನ್ಸ್ಟಾಗ್ರಾಮ್ ಐಡಿ ಮತ್ತ.
ಯಾರು ಎಲ್ಲಿ ಬರ್ತದೆ ಲೇ, ನಾನು ನೋಡಿಲ್ಲ, ನಮ್ಮ ಕಾಲದಾಗ ಇದ್ದಿತ್ತಿಲ್ಲ,
ನಿಂದು ಇನ್ಸ್ಟಾಗ್ರಾಮ್ ಐಡಿ ಇಲ್ಲೇನು? ಅಯ್ಯ, ಈಗ ನಿನ್ನ ಮಗಳ ಕಾಲಕ್ಕೆ ಬಂದಲ್ಲ, ಯೂಸ್ ಮಾಡು.
ನನಗೇನು ಗೊತ್ತಾಗದ ಯವ್ವ.
ಯಾಕೆ ಮುದುಕಿ ಮಲ್ಲ ಮುದುಕಿ ಅದಾಳಲ್ಲ.
ಈ ಇನ್ಸ್ಟಾಗ್ರಾಮ್
ಯಪ್ಪ ಹೋಗುನ್ ಬಾ, ಜಾಸ್ತಿ ಹೊತ್ತು ಬರೋದು ಇಲ್ಲಿ ಬಾ, ಹೋಗುನ್.
ನಡಿ.
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಅಪ್ಪ ಮಗಳನ್ನ ನೀನು ಯಾಕೆ ಬೈತಪ್ಪ ಬೀಳ್ತಾವಪ್ಪ.
ಮಗಳೇ ಮಗಳೇ ನನಗೆ ನೀನು ಬೇಕಮ್ಮ, ಮಗಳೇ ಮಗಳೇ.
ಮಗಳ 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 ನನಗ ಮಮ್ಮಿ ಬೇಕವ್ವ.
ಯವ್ವ, ಎಟ್ರ ನಾಚಿಗೆಟ್ಟಿ ಅತ್ತೀನಿ. ಇಲ್ಲಿ ಹರಿಯಾದ ಮಗಳು ಬಿದ್ದ ಮದಿ ಮಾಡಕ್ಕಿನ ಮುದುಕ
ಯವ್ವ, ನೀ ಹೋದ ಬಳಕ ನಾ ಏನು ಕಾಣಿಸ್ತಿಲ್ಲ, ನೀನ್ ಆಯ್ತನ ಮಾಡಿ ಹಾಕ್ತಿ.
ಎಲ್ಲ ದೇವ ನಮ್ಮವ್ವ.
ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಸಿದ್ದು ಸರ ಕಣು ಬಿದ್ದ.